ಇದೇನಾ ಈಗ ಘಟನೆ ಆದ್ಮೇಲೆ
ಸರ್? ಇದೊಂದು ಸ್ವಲ್ಪ ಸೀರಿಯಸ್ ಆಗಿ ಕೇಳಿ ಸರ್. ಇದು
ಏನೇನಾಗಿದೆ ಅಂತ ಹೇಳಿ ನನಗೀಗ.
ಘಟನೆ ಆದ್ಮೇಲೆ ಸರ್ ಇದು ಏನು ಅಂಗಡಿಗೆ ಹೋಗಾಗಿಲ್ಲ, ಕೆರೆ ಕಟ್ಟೆಗೆ ಹೋಗಾಗಿಲ್ಲ.
ಅಂಗಡಿಗೆ ಹೋಗ. ಹಾಂ.
ಮತ್ತೆ ಇಲ್ಲಿ ಬಂದ್ರೆ ನೀವು ಈ ತರ ಎಲ್ಲ ಮಾಡಿದಿರಿ, ನೀವು ಯಾರು ನಮ್ಮ ಕೈಲಿ ಮಾತಾಡಬೇಡಿ ಅಂತ ಒಂದು ಬಹಿಷ್ಕಾರವನ್ನ ಹಾಕಿದ್ದಾರೆ ಸರ್.
ಮಾತಾಡಿದ್ರೆ 5000 ರೂಪಾಯಿ ದಂಡ ಅಂತ ಹಾಕಿದ್ದಾರೆ.
ಯಾರ ಜೊತೆ ಮಾತಾಡಿದ್ರೆ
ನಮ್ಮ ಜೊತೆ ಮಾತಾಡಿದ್ರೆ, ನಮ್ಮ ಜನಾಂಗ ಜೊತೆ ಮಾತಾಡಿದ್ರೆ
ಯಾರನ್ನ ಒಬ್ಬರು ನಮ್ಮ ದಲಿತರ ಜೊತೆ ಯಾರು ಮಾತಾಡಿದ್ದಾರೆ ಅಂತವರು ಸವರ್ಣೆಯವರು ದಲಿತರ ಜೊತೆ ಮಾತಾಡಿದ್ರೆ 5000 ದಂಡ ಅಂತ ಅವ್ರು ಫಿಕ್ಸ್
ಹೌದು ಹೇಳಿ.
ಅವರು ಫಿಕ್ಸ್
ಮಾಡ್ಕೊಂಡಿದ್ದಾರೆ.
ಅವ್ರವರೇ ಫಿಕ್ಸ್ ಮಾಡ್ಕೊಂಡ್ರು.
ಅವ್ರು
ಹಾಂ, ಹರಿಕೃಷ್ಣ.
ಮಾಡಿದ್ದಾರೆ.
ಮಾಡ್ಕೊಂಡಿರೋದು ಜೊತೆ ಮಾತಾಡಿದ್ರೆ 5000 ರೂಪಾಯಿ ದಂಡ ಅಂತ ಅವ್ರಿಗೆ ಫಿಕ್ಸ್
ನಮ್ಮ ಸಮುದಾಯದವ್ರ ಜೊತೆ ಅವ್ರೇನಾರ ಬಂದು ಮಾತಾಡಿದ್ರೆ 5,000 ಫಿಕ್ಸು.
ನಾನು ಒಂಚೂರು
ಮಾಡ್ಕೊಂಡಿರೋದು.
ನಿಮ್ಗೆ ಅಂಗಡಿ ಇಲ್ಲ ಈಗ.
ಪಶುಪತಿನೇ ಹರಿಸೋಣ.
ಇಲ್ಲ, ಇವಾಗ ಓಪನ್ ಮಾಡ್ಕೊಂಡಿದೀವಿ. ಈಗ ಟೈಮ್ ಇಲ್ಲ, ನಾವು ಮಾತಾಡಬೇಡಿ ಅಂತ.
ಸರಿ.
ಅದಕ್ಕೆ
ಯಾರ ಅಂಗಡಿ ಹೋಗಿದ್ರಿ?
ಸರಿ ಸರಿ ಹರಿಸೋಣ,
ಅಯ್ಯಣ್ಣ ಅಂತ ಸರ್, ಅದು ಅಂಗಡಿ ಮಾಲೀಕನ ಹೆಸರು.
ಆಯ್ತು.
ಅಯ್ಯಣ್ಣ.
ಹೌದು ಸರ್, ಅದು ಚಿಲ್ಲರೆ ಅಂಗಡಿ.
ಏನ್ ಅಂಗಡಿ ಅದು?
ಅಪ್ಪ ಈಗ 5,000
ಅಯ್ಯಣ್ಣ ತಂದೆ ಹೆಸರೇನು?
ಅಯ್ಯಣ್ಣ ತಂದೆ ಹೆಸರು ಶಿವಪ್ಪ ಅಂತ ಸರ್.
ಈಗ ಸಾರ್ವಜನಿಕ ಸ್ಥಳ ಅಂಗಡಿ ಅನ್ನೋದಾಗ್ಲಿ ಯಾವುದೇ ಆಗಲಿ ಕೆರೆ ಕಟ್ಟೆಗಳಾಗ್ಲಿ ಕೂಡ ಎಲ್ಲ ಸಾರ್ವಜನಿಕ ಪ್ರದೇಶಗಳು, ಅಲ್ಲಿಗೆ ಬರಬೇಡಿ ಅಂತ ನಿಮ್ಗೆ ಹೇಳಿದಾರಾ?
ಹೌದು ಸರ್. ಇಲ್ಲ, ನಮ್ಗೆ ಇದು ನಾವು ಹೋಗಿಲ್ಲ ಸರ್, ನಾವು ಏಕೆಂದ್ರೆ ಓಡಾಡ್ತಾ ಇದ್ದು.
ನೀವು ಆ ಥರ ಹೇಳೋದು ಬೇಡ.
ನಾನು ಹೇಳೋದು ನೀವು ಹೋಗ್ಬೇಕು, ಹೋದಾಗ ಯಾರು
ಪರ್ಟಿಕ್ಯುಲರ್ ಆಗಿ ಹೇಳಿದಾರ,
ಅಲ್ರಿ
ತಡೀತಾರೆ ಅದನ್ನ ಹೇಳ್ಬೇಕು.
ಯಾರೋ ತಡೆದಿದಾರ?
ಅಣ್ಣ, ಒಂದು ದೇವಸ್ಥಾನಕ್ಕೆ ಅಥವಾ ಅವರು ಮೈನ್ ರೋಡ್ ಐತಲ್ಲ ಇಂಥ ರೋಡ್ಗೆ, ಅಥವಾ ಬೇರೆ ಅಂಗಡಿ ಇಂಥದ್ದೆಲ್ಲ ಜನರಲ್ ಶಾಪ್ ಐತಲ್ಲ ಇಂಥ ಕಡೆ ಹೋಗ್ಬೇಡ ಅಂತ ಏನೋ ಮಾಡಿದಾರಾ?
ಹೌದು ಸರ್,
ಅದೇಳ್ರಿ ಅದೇಳ್ರಿ,
ಯಾರು ಮಾಡಿದ್ದಾರೆ? ಯಾರು ಮಾಡಿದ್ದಾರೆ?
ಇಲ್ಲ ಅಂತ ಹೇಳ್ತಾ ಇಲ್ಲ, ನಮ್ಮ ಕಣ್ಣೆದುರಿಗೆ ಮಾಡಿದ್ದಾರೆ ಅದು, ನಮಗೂ ತಿಳಿಸಿದ್ದಾರೆ ಅವರು.
ಏನಂತ ಹೇಳಿದ್ದಾರೆ?
ಇದು ಅಂಗಡಿಗೆ ನಾವು ತೆಗೆಯೋದಿಲ್ಲ ನಿಮ್ಮವ್ರಿಗೆ ಅಂತ ಹೇಳಿದ್ದಾರೆ ಅಲ್ಲಿ ಅಂಗಡಿ ಮಾಲೀಕರು.
ಯಾರು ಹೇಳಿದ್ದು?
ಯಾರು ಅಯ್ಯಣ್ಣ ಅಂತ ಹೇಳಿದ್ರಲ್ವಾ?
ಹೌದು ಸರ್, ಅಯ್ಯಣ್ಣ ಅಂತ.
ಗೊತ್ತು.
ಓಕೆ,
ಅವ್ರು ಬಿಟ್ರೆ ಮತ್ತೆ?
ಅವ್ರೊಬ್ಬರೇ ಅಂಗಡಿ ಹಾಕಿರೋದು, ಅವ್ರ ತಕ ನಾವು ಹೋಯ್ತಿತ್ತು.
ಚಿಲ್ಲರೆ ಅಂಗಡಿ ಓಡಾಡ್ಕೊಂಡಿರ್ಬೇಕು.
ಹೌದು ಸರ್.
ಯಾರು ತಡೆದ್ರೆ ಇಂಥವ್ರು ತಡೆದ್ರು ಅಂತೇಳಿ ಅದನ್ನ ಸ್ಪೆಸಿಫಿಕ್ ನಮ್ಗೆ ಹೇಳ್ಬೇಕು.
ಆಯ್ತು ಸರ್.
ನಮ್ಮ ರೋಡಿಗೆ ಬರಬೇಡಿ ಅಂತ ಹೇಳಿದಾರೆ, ಇಲ್ಲಿ ಓಡಾಡಬೇಡ ಅಂತ ಹೇಳಿದಾರೆ, ಕೆರೆ ಬರೋದು ಬೇಡ ಅಂತ ಹೇಳಿದ್ರೆ, ಆ ಥರ ಯಾರೋ ಸ್ಪೆಸಿಫಿಕ್ ಆಗಿ ಹೇಳಿದ್ರೆ ಅಂಥವ್ರು ಯಾರು ಹೇಳಿದ್ರು ಅಂತ ನೀವು ಸ್ಪೆಸಿಫಿಕ್ ಆಗಿ ಹೇಳ್ಬೇಕು.
ಈಗ ಇಷ್ಟೆಲ್ಲ ಆಗಿದ್ದು ಒಂದ್ ಹೆಣ್ಮಗಳನ್ನ ರೇಗ್ಸಿರೋದನ್ನ ಪ್ರಶ್ನೆ ಮಾಡಿದ್ದಕ್ಕೆ ಕಾರಣಕ್ಕೂ ನೀವು ಇರೋ ಹುಡುಗರಪ್ಪ ಅವ್ರೇನೋ ಮಾಡ್ಬಿಟ್ಟವ್ರೆ ಕೋಪದಲ್ಲಿ ಅಂತ ಹೇಳ್ಬಿಟ್ಟು ಅದಕ್ಕೆ ರಿಟರ್ನ್ ನೀವೇನೋ ರಿವೆಂಜ್ಗಳು ಮಾಡ್ಕೊಳ್ಳೋಂಥದ್ದು
ಹೌದು.
ನೀವು ಏನಾದ್ರು ಮಾಡಕ್
ಯಾವುದೇ ಕಾರಣಕ್ಕೂ
ಇವ್ಯಾವ್ದು ಮಾಡಬಾರ್ದು.
ಹೋಗ್ಬೇಡಿ.
ನಾವೇನು ಮಾಡಲ್ಲ.
ಕಾನೂನನ್ನ ಕೈ ತಗೊಳ್ಳೋದು ಮಾಡಬೇಡಿ. ನೀವು ಕಾನೂನು ಉಲ್ಲಂಘನೆ ಮಾಡ್ಕೊಂಡು ಮತ್ತೆ ಇದಾಗುತ್ತೆ.
ಬರೀ ಕಂಪ್ಲೇಂಟ್ ಕೊಡ್ಬೇಕಷ್ಟೇ ನಿಮ್ ಕೆಲ್ಸ. ಈಗ ನೀವು ಭಯ ಪಡೋ ಅವಶ್ಯಕತೆ ಇಲ್ಲಮ್ಮ, ಅಧಿಕಾರಿಗಳು ಬಂದಿದ್ದಾರೆ ಗ್ರಾಮಕ್ಕೆ, ನಾವೆಲ್ಲ ಬಂದಿದೀವಿ ನಿಮ್ ಪರವಾಗಿ, ನಾವೆಲ್ಲ ಸೇರಿ ಹೋರಾಟ ಮಾಡ್ತೀವಿ.
ಆಧಾರ್ ಕಾರ್ಡ್ ಅಂದಮೇಲೆ CT ಕೇಳಂಗಿಲ್ಲ.
ಈಗ ನಮ್ದಿರೋಂಥದ್ದು ಯಾರು ಆರೋಪಿಗಳಿದಾರೋ ಅವ್ರನ್ನ ಅರೆಸ್ಟ್ ಮಾಡ್ಬೇಕು ಅಂತ ಇದು ಇವಾಗ ಇರೋಂಥದ್ದು. ಆಮೇಲೆ ನಮ್ಮ ಹುಡುಗರ ಮೇಲೆ ಏನ್ ಕೇಸ್ ಆಗೈತೆ, ಇವರೆಲ್ಲ ಅಮಾಯಕರು ಮತ್ತೆ ಎಜುಕೇಶನ್ ಮಾಡೋ ಹುಡುಗರು ಪಾಪ, ಇವ್ರ ಮೇಲೆ ಆಗಿರೋಂಥ ಕೇಸ್ನ ದಯವಿಟ್ಟು ಬಿ ರಿಪೋರ್ಟ್ ಮಾಡ್ಬೇಕು ಸರ್.
ಹ್ಞೂ ಹ್ಞೂ ಸರಿ ಸರ್.
ದಯವಿಟ್ಟು ಈ ಎರಡೂ ನಮಗೆ ಅನುಕೂಲ ಮಾಡ್ಕೊಡಿ ಸರ್.
ಅಲ್ಲ, ನೀವು ಆಯ್ತು.
ಯಾಕೆಂದ್ರೆ ಮೈಸೂರು ಜಿಲ್ಲೆ KR ನಗರ ಸಾಲಿಗ್ರಾಮ ಪಶುಪತಿ ಅನ್ನೋ ಒಂದು ಗ್ರಾಮಕ್ಕೆ ಇವತ್ತಿನ ದಿನ ಬಂದಿದ್ದೀವಿ. ಇಲ್ಲಿ ಏನಂದ್ರೆ ಅಸ್ಪೃಶ್ಯತೆ ಆಚರಣೆ ಮಾಡ್ತಾ ಇದ್ದಾರೆ. ಯಾವ ತರ ಅಂದ್ರೆ, ಇವರ ಒಂದು ತಂಗಿ, ಏನಪ್ಪ ಅವ್ರ ಹೆಸರು, ಭೂಮಿಕಾ ಅನ್ನೋ ಒಂದು ಹೆಣ್ಮಗಳನ್ನ ಏನ್ ಮಾಡ್ತಾರೆ, ರಸ್ತೆ ಬದಿಯಲ್ಲಿ ಸ್ವಲ್ಪ ಟೀಸ್ ಮಾಡೋಂಥ, ರ್ಯಾಗಿಂಗ್ ಮಾಡೋಂಥದ್ದು ಮಾಡ್ತಾರೆ. ಆ ಸಂದರ್ಭದಲ್ಲಿ ಈ ವ್ಯಕ್ತಿ ಹೋಗಿ ಯಾಕಪ್ಪ ನಮ್ಮ ಹೆಣ್ಮಗಳನ್ನ ರೇಗಿಸಿದ್ರೆ ಅಂತ ಹೇಳ್ಬಿಟ್ಟು ಬಸ್ಸಲ್ಲಿ ಪ್ರಶ್ನೆ ಮಾಡ್ತಾನೆ. ಅವಾಗ ಬಸ್ಸಲ್ಲೇ ಸ್ವಲ್ಪ ಗಲಾಟೆ ಆಗಿ ಬಸ್ ಸಮೇತ ಪೊಲೀಸ್ ಸ್ಟೇಷನ್ ಹತ್ರ ಹೋಗ್ತಾರೆ. ಆಮೇಲೆ ನಮ್ಮ ಮೇಲೆ ಬಂದು ಈ ತರ ಕಂಪ್ಲೇಂಟ್ ಕೊಡ್ತೀರಾ, ಕೇಸ್ ಮಾಡ್ತೀರಾ ಅಂತ ಹೇಳ್ಬಿಟ್ಟು ಊರಲ್ಲಿರೋಂಥ ಎಲ್ಲರೂ ಸೇರಿ ನಮ್ಮ ಸಮುದಾಯದ ಕೇರಿಗಳಿಗೆ ಬಂದು ಇಲ್ಲಿಗೆ ಬಂದು ದೊಡ್ಡ ಮಟ್ಟದಲ್ಲಿ ಜಗಳ ಮಾಡಿ ಇವ್ರ ಮೇಲೆ ಹಲ್ಲೆ ಮಾಡೋಂಥ ಕೆಲಸ ಮಾಡಿದ್ದಾರೆ. ಈ ಒಂದು ಅಸ್ಪೃಶ್ಯತೆ ಆಚರಣೆಗೆ ಸಂಬಂಧಪಟ್ಟಂಗೆ 3ರಿಂದ 4 ದಿನದಿಂದ ಫೋನ್ ಮೇಲೆ ಫೋನ್ ಮಾಡ್ತಾನೆ ಇರ್ತಾರೆ. ಆ ಒಂದು ಸಂದರ್ಭದಲ್ಲಿ ಇಲ್ಲಿ ಬರಲೇಬೇಕು, ಯಾಕಂದ್ರೆ ಅಸ್ಪೃಶ್ಯತೆ ಆಚರಣೆ ಮಾಡ್ತಾ ಇರುವಂಥ ಒಂದು ಸ್ಥಳಗಳಿಗೆ ನಾವು ಬರಲೇಬೇಕು, ನೋಡಲೇಬೇಕು ಅಂತ ಹೇಳ್ಬಿಟ್ಟು ಇಲ್ಲಿ ಬರೋವಾಗ ನಮ್ಮ ಸಮಾಜ ಕಲ್ಯಾಣ ಇಲಾಖೆ ಅವ್ರಿಗೆ ಅವ್ರಿಗೆ ಫೋನ್ ಮಾಡಿ ಅವರು ಅಧಿಕಾರಿ ನಮ್ಮ ಏನು TSW ಅವರು ಈ ಗ್ರಾಮಕ್ಕೆ ಬರೋಂಥ ಕೆಲಸ ನಡೆದಿದೆ. ಮತ್ತೆ ಪೊಲೀಸ್ ಅಧಿಕಾರಿಗಳು ಈ ಒಂದು ಗ್ರಾಮಕ್ಕೆ ಬರೋಂಥ ಕೆಲಸ ನಡೆದಿದೆ. ಇಲ್ಲಿ ಈಗ ಬಂದಿರೋಂಥದ್ದು ಆರೋಪ ಏನಂದ್ರೆ, ಈಗ ಸದ್ಯಕ್ಕೆ FIR ಆಗಿದೆ, ಇನ್ನ ಯಾವುದೇ ಆರೋಪಿಗಳನ್ನ ಅರೆಸ್ಟ್ ಮಾಡಿಲ್ಲ ಅನ್ನೋದು ಒಂದು. ಮತ್ತೆ ಅವ್ರು ಬಂದು ನಮ್ಮನ್ನ ನಮ್ಮ ಕೇರಿಗಳಿಗೆ ಬಂದು ನುಗ್ಗಿ ಹೊಡೆದು ಈಗ ನಮ್ಮ ಮೇಲೇನೆ ಕೇಸ್ ಹಾಕಿದ್ದಾರೆ ಅಂತ ಹೇಳ್ಬಿಟ್ಟು ಒಂದು ನಡೀತಾ ಇರೋಂಥದ್ದು. ಇದಕ್ಕೆ ಸಂಬಂಧಪಟ್ಟಂಗೆ ಏನಾಯ್ತು ಅಂತ ಹೇಳ್ಬಿಟ್ಟು ಖುದ್ದು ಆ ಹುಡುಗನೇ ಇದ್ದಾನೆ, ಏನಾಯ್ತು ವಿಚಾರ ಅನ್ನೋದನ್ನ ಹೇಳಪ್ಪ ಬರ್ರಿ.
ಸರ್, ಹಿಂಗೆ ನನ್ನ ತಂಗಿ ನಾನು ಕೇಳಿದೆ. ಆಮೇಲೆ ಸರ್, ಬಸ್ಸಲ್ಲೆಲ್ಲ ಗಲಾಟೆ ಆಯಿತು.
ಅರೆ ಅರೆ ಅರೆ.
ಆಮೇಲೆ ಅದು ಬಸ್ ಸಮೇತ ಸ್ಟೇಷನ್ ಹೊಡೆದ್ರು. ಆಮೇಲೆ ನೈಟು ಮನೆ ಹತ್ರ ಬಂದರು. ನಾನು ಒಳಗಿದ್ದೆ.
ನೀವೆಲ್ಲಿದ್ರಮ್ಮ?
ಇಲ್ಲೇ ಇದ್ರು ಸರ್.
ನಾವು ಇಲ್ಲಿ ಮನೇಲೇ ಇದ್ದು.
ಆಗ ನಮ್ಮನ್ನೆಲ್ಲ ಹೊಡೆದ್ಬಿಟ್ಟು ಇಲ್ಲೆಲ್ಲ ಎಳ್ಕೊಂಡು ಹೊಡೆದ್ಬಿಟ್ಟು ಕೊನೆಯಲ್ಲಿ ಹೋಗ್ಬೇಕಾದ್ರೆ ನಿಮ್ಮ ಕೇರಿ ಸುಟ್ಟಾಕ್ತೀನಿ ಹಂಗೆ ಹಿಂಗೆ ಅಂತ ಅಂದರು ಸರ್.
ಹಾಂ, ಯಾರದಂದಿದ್ದು?
ಅದಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ವಲ್ಲ ಅವರು.
ಓಕೆ,
ಆಮೇಲೆ ಮಾರ್ನಿಂಗು ನಾನು ಬೆಳಿಗ್ಗೆ ಕಾಲೇಜ್ಗೆ ಹೋಗ್ತಿದ್ದೆ ತಿರ್ಗಾ ಪುನಃ. ಆಗ ಬಸ್ಸಲ್ಲೂ ಸುಧಾ ಹೊಡೆದ್ರು ನನಗೆ ಅಡ್ಡೆ ಹಾಕೊಂಡು. ನನಗೆ ಮತ್ತೆ ನನ್ನ ಫ್ರೆಂಡ್ಸ್ ಹೊಡೆದ್ರು.
ಮತ್ತೆ ಓಕೆ, ಬಾ ಬಾ ಹತ್ರ.
ಹಾಂ, ಮತ್ತೆ ಹೊಡೆದ್ರು ಸರ್.
ಅಲ್ಲ, ಇವರು
ಈಗ ಇಲ್ಲೇನಾಯ್ತು, ಇಲ್ಲೇನಾಯ್ತು, ಈ ಮನೆ ಹತ್ರ ಬಂದಾಗ ಇಲ್ಲೇನಾಯ್ತು ಅದನ್ನ ಹೇಳ್ರಮ್ಮ.
ನಾವು ಹೇಳಪ್ಪ.
ನೀವ್ ಹೇಳ್ರಿ, ನೀವು ನೀವು
ನಾವು ಮನೆ ಹತ್ರ ಬಂದಾಗ ಇವರು ಸುಮ್ನೆ ಇದ್ರು.
ಹ್ಮ್
ಇರ್ಬೇಕಾರೆ ಇಲ್ಲಿ ದೇವಸ್ಥಾನದ ಹತ್ರ ಕೂತಿದ್ರು.
ಹ್ಮ್
ಕೂತಿರ್ಬೇಕಾರೆ ದೊಣ್ಣೆ ಎಲ್ಲ ತಕೊಂಡು ಬಂದು ಏನು ಎಂತು ಅಂತ ಕೇಳಲಿಲ್ಲ, ಬಂದು ಹೊಡ್ಯಕ್ ಶುರು ಮಾಡಿದ್ರು.
ಹ್ಮ್ ಹ್ಮ್
ಅವರೆಲ್ಲ ಇವರೆಲ್ಲ ಅಂತ ಹುಡಿಕೊಂಡು.
ಹ್ಮ್
ಅವಾಗ ಏನಕ್ಕೆ ಹೊಡಿತೀರಿ ಅಂತ ಕೇಳೋ ಹೊತ್ತಿಗೆ ಆಗ ಎಲ್ಲ ಸುತ್ತಾಕೊಂಡು ಎಲ್ಲರಿಗೂ ಹೊಡೆದ್ಬಿಟ್ರು.
ಹ್ಮ್ ಹ್ಮ್ ಎಲ್ರಿಗೂ ಇಲ್ಲಿ
ಇಲ್ಲಿ ಇಲ್ಲೆಲ್ಲರಿಗೂ ಬಿಡ್ಸರ್ಗೆ
ಇಲ್ಲಿ ಬುಡ್ಸಕ್ ಬಂದವ್ರಿಗೆ
ಬುಡ್ಸಕ್ ಬಂದವ್ರಿಗೆಲ್ಲರಿಗೂ ಹೊಡೆದ್ರು.
ನಮ್ಗೆ ಎಲ್ಲ ಹೊಡೆದ್ಬಿಟ್ರು,
ಹ್ಮ್
ಹೊಡೆದ್ರು.
ಅಕ್ಕಪಕ್ಕದವ್ರಿಗೆಲ್ಲವ.
ಹ್ಮ್
ಆಗ ಅದಿತಾಯ್ತು ಅಂತ ಇವರು ಗ್ರಾಮದವ್ರಿಗೆ ತಿಳ್ಸೋಣ, ಇದೆಲ್ಲ ಆಗ್ಬಾರ್ದು ಅಂತ ಎಲ್ಲರಿಗೂ ಫೋನ್ ಮಾಡಿದ್ರು. ಅವರು ಬರ್ಲಿಲ್ಲ.
ಹ್ಮ್
ಬರ್ದಿರೋ ಹೊತ್ತಿಗೆ ಹುಷಾರಿದ್ದಿಲ್ಲ, ಆಸ್ಪತ್ರೆಗೆ ಹೋಗ್ತಾ ಇದ್ದೆ. ಹೋಗ್ಬೇಕಾರೆ
ಅವ್ರು ಎಷ್ಟು ಜನ ಬಂದಿದ್ರು?
ಅವ್ರು ಒಂದು 9 ಜನ ಬಂದಿದ್ರು.
9 ಜನ ಬಂದಿದ್ರು.
ಇರ್ರಿ. ಹಾ,
ಒಂದ್ 9 ಜನ ಬಂದಿದ್ರು.
ಬಂದಿದ್ರು ಅವರು. ಅಂದ್ರೆ 2024ನೇ ಇಸ್ವಿಯಲ್ಲಿ ನಮ್ಮ ಕಮ್ಯುನಿಟಿ, ನಮ್ಮ ಸಮುದಾಯದ ಒಂದು ಹೆಣ್ಮಗಳನ್ನ ನೀವು ರಸ್ತೆ ಬದಿಯಲ್ಲಿ ಕುತ್ಕೊಂಡು ರೇಗಿಸಿದಾಗ ಪ್ರಶ್ನೆ ಮಾಡಿದ್ರೆ, ನೀವೆಲ್ಲ ಗುಂಪು ಕಟ್ಕೊಂಡ್ಬಂದು ಮನೆಯಲ್ಲಿ ಇರುವಂಥ ಈ ಹುಡುಗನ್ನ ಎಳ್ಕೊಂಬಂದು ಆಚೆ ಅಡ್ಡ ಹಾಕಿ ಎಳ್ಕೊಂಬಂದು ಹೊಡಿತೀರ ಅಂದ್ರೆ ಯಾವ ದೇಶದಲ್ಲಿ ಇದೀವಿ ನಾವು ಅನ್ನೋದನ್ನ ಅರ್ಥ ಆಗ್ತಾ ಇಲ್ಲ. ಆಮೇಲೆ ಇಷ್ಟೆಲ್ಲ ನಡೆದ್ರು ರಾಜಕಾರಣಿಗಳು ಇಲ್ಲಿ ತನಕ ಪ್ರತ್ಯಕ್ಷ ಇಲ್ಲ. ಯಾರಾದ್ರೂ ಬಂದವ್ರು ಏನಪ್ಪ ರಾಜಕಾರಣಿಗಳು? ಯಾವ ರಾಜಕಾರಣಿಗಳು ಬಂದಿಲ್ಲ. ನಾನು ದಯವಿಟ್ಟು ನಮ್ಮ ಮೈಸೂರು ಸಂಸದರಿಗೆ ಮನವಿ ಮಾಡ್ತಾ ಇದ್ದೀನಿ, ದಯವಿಟ್ಟು ಇಂಥ ಒಂದು ವಿಚಾರಗಳಾದಾಗ ನೀವು ಈಗ ನಮಗೆ ಒಂದು ದೊಡ್ಡ ದಿಕ್ಕು, ದಯವಿಟ್ಟು ಈ ಗ್ರಾಮಕ್ಕೆ ಬಂದು ಇವರಿಗೆಲ್ಲ ಒಂದು ಸಾಂತ್ವನ ಹೇಳುವಂಥ ಕೆಲಸ ಮಾಡ್ರಿ. ಈಗಾಗಲೇ ಅಧಿಕಾರಿಗಳು ಬಂದಿದ್ದಾರೆ, ತುಂಬ ಖುಷಿಯಾಗುತ್ತೆ. ಈಗಾಗಲೇ FIR ಆಗಿದೆ. ಇದಕ್ಕೆ ಸಂಬಂಧಪಟ್ಟಂಗೆ ದಯವಿಟ್ಟು ಯಾರ್ಯಾರು ಆರೋಪಿಗಳಿದ್ದಾರೋ ಇವ್ರನ್ನೆಲ್ಲ ಆದಷ್ಟು ಬೇಗ ಅರೆಸ್ಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ಪೊಲೀಸ್ ಇಲಾಖೆಯಲ್ಲಿ ಕೂಡ ಮನವಿ ಮಾಡ್ತಾ ಇದ್ದೀನಿ. ಅದೇ ರೀತಿ ಈ ಹೆಣ್ಮಕ್ಳಿಗೆ ಇಲ್ಲಿ ತನಕ ಬಂದು ಹೊಡೆದಿದ್ದಾರೆ, ನೆಕ್ಸ್ಟ್ ನಾಳೆ ಮುಂದೆ ಏನಾಗುತ್ತೆ ಏನು ಅನ್ನೋದನ್ನು ಗೊತ್ತಿಲ್ಲ, ಇವ್ರಿಗೆ ಸೂಕ್ತ ರಕ್ಷಣೆ ಕೊಡಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೀನಿ. ಅದೇ ರೀತಿ ನಮ್ಮ ದಲಿತ ಸಮುದಾಯ, ನಮ್ಮ ಮುಖಂಡರು, ನಾವೆಲ್ಲ ಏನಿದ್ದೀವಿ, ನಾವೆಲ್ಲ ಒಂದಿನ ಪ್ಲ್ಯಾನ್ ಮಾಡಿ ಈ ಗ್ರಾಮದಿಂದ ನಾವು ಸಾಲಿಗ್ರಾಮದ ತನಕ ಬೃಹತ್ ಕಾಲ್ನಡಿಗೆ ಜಾಥಾ ಮಾಡಬೇಕಂತ ಹೇಳ್ಬಿಟ್ಟು ಕೂಡ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಈ ವಿಚಾರವಾಗಿ ಏನೇನು ನಡೆಯುತ್ತೆ, ಏನು ಮುಂದಕ್ಕೆ ಯಾವ ಥರ ಹೋರಾಟ ನಡೆಯುತ್ತೆ ಅಂತ ಹೇಳ್ಬಿಟ್ಟು ಹಂತ ಹಂತವಾಗಿ ನಿಮ್ಗೆ ತಿಳಿಸ್ತೀವಿ. Thank you so much. Jai Bhim.
Jai Bhim.